ಎಲ್ರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಜೀವ ಸಮಾಧಿ ಮತ್ತು ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಮಠ ಅಂತಕ್ಕಂಥದ್ದು ಹೊರಾಂಗಣವನ್ನು ತಮ್ಮಗಳಿಗೆ ಪರಿಚಯನ ಮಾಡಿಸಿದ್ವಿ. ಮತ್ತು ಅವರು ವಾಸವಾಗಿರ್ತಕ್ಕಂಥ ಮನೆ, ಅವರು ತೋಡಿರ್ತಕ್ಕಂಥ ಬಾವಿಗಳನ್ನು ಕೂಡ ತಮ್ಮಗಳಿಗೆ ಪರಿಚಯಿಸಿದ್ರಿ. ಹಾಗಾದರೆ ಇಂದಿನ ಕಾರ್ಯಕ್ರಮದಲ್ಲಿ ಒಂದು ಮಾತು ಬಂದಿತ್ತು, ಪೋಲೇರಮ್ಮ ದೇವಿ ದರ್ಶನ ಮಾಡೋಣ ಬನ್ನಿ ಅಲ್ಲನ್ನು ಅಂತ ಹೇಳಿದ್ರಿ. ಹಾಗಿದ್ರೆ ವೀರಬ್ರಹ್ಮೇಂದ್ರ ಸ್ವಾಮಿಗೂ ಮತ್ತು ಪೋಲೇರಮ್ಮನಿಗೂ ಏನು ಸಂಬಂಧ ಅಂತ ಒಂದು ಪ್ರಶ್ನೆ ನಮಗೆ ಅಡಗಿತ್ತು. ವೀರಬ್ರಹ್ಮೇಂದ್ರ ಸ್ವಾಮಿ ದರ್ಶನ ಮಾಡಿದ್ರಿ, ಮತ್ತು ಪೋಲೇರಮ್ಮ ಅಂದರೆ ಯಾರು ಅಂತ. ನಿಜವಾಗ್ಲೂ ಆ ಪೋಲೇರಮ್ಮ ಅಂದರೆ ಯಾರು ಅನ್ನೋದಕ್ಕೆ ಈಗ ಕೊಡ್ತಕ್ಕಂಥ ಉತ್ತರ ಇದಾಗಿರುತ್ತೆ. ಆ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂತಕ್ಕಂಥ ಊರು ಯಾವುದಿದೆಯೋ ಆ ಊರಿನ ಗ್ರಾಮ ದೇವತೆ ಪೋಲೇರಮ್ಮ ತಾಯಿ. ಅವರು ಆ ಪೋಲೇರಮ್ಮ ತಾಯಿ ಏನು ಮಾಡಿದ್ರು ಹಾಗಿದ್ರೆ ಬ್ರಹ್ಮಯ್ಯನವ್ರಿಗೆ ಏನು ಪವಾಡಗಳನ್ನು ತೋರಿಸಿದ್ರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂತ ಹೇಳೋದಕ್ಕೆ ಆ ಒಂದು ಪ್ರಶ್ನೆ ಮೂಡುತ್ತೆ ನಮಗೆಲ್ಲ. ಆ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಆ ಗ್ರಾಮದಲ್ಲಿ ಆ ಜಾತ್ರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಗ್ರಾಮಸ್ಥರು, ಹಿರಿ ಮುಖಂಡರು ಅವರೆಲ್ಲ ಸೇರಿ ಆ ಜಾತ್ರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಇನ್ನು ನೀವು ನೋಡ್ಬೋದು, ಸಾಧಾರಣವಾಗಿ ಜಾತ್ರೆಗಳು ಅಂತ ಹೇಳಿದಾಗ ಆ ಪ್ರಾಣಿಗಳನ್ನು ಬಲಿ ಕೊಡ್ತಕ್ಕಂಥದ್ದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾಗ ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಆ ವಿಚಾರ ತಿಳಿಸುತ್ತೆ. ಆ ಪೋಲೇರಮ್ಮ ದೇವಸ್ಥಾನ ಹತ್ರ ಜಾತ್ರೆ ಮಾಡುವಾಗ ಪ್ರಾಣಿಗಳನ್ನೆಲ್ಲ ಸೇರಿ ಗುಡ್ಡ ಹಾಕ್ಕೊಂಡು ಬಲಿ ಕೊಡ್ತಿದ್ದಾರೆ ಸ್ವಾಮಿಗಳೇ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಒಂದು ಈ ವಿಚಾರವನ್ನು ಮುಟ್ಟಿಸ್ತಾರೆ ಆ ಗ್ರಾಮಸ್ಥರು. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಲ್ಲಿಗೆ ಹೋಗ್ತಾರೆ. ಆ ಪೋಲೇರಮ್ಮ ಇರೋ ಅಂಥ ದೇವಸ್ಥಾನಕ್ಕೆ ಅಲ್ಲೋಗಿ ನಿಂತಾಗ ಸಾಕಷ್ಟು ಜನ ಸೇರಿರ್ತಾರೆ, ಸಾಕಷ್ಟು ಪ್ರಾಣಿಗಳನ್ನು ಗುಡ್ಡೆ ಹಾಕೊಂಡಿರ್ತಾರೆ. ಇನ್ನೇನು ಆ ಪ್ರಾಣಿ ಕತ್ತು ಕತ್ತರಿಸ್ಬೇಕು ಆ ಟೈಮಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ನಿಲ್ಲಿಸಿ ಅಂತ ಹೇಳ್ತಾರೆ. ಅವರು ತೆಲುಗಲ್ಲಿ ಹೇಳಿರ್ತಕ್ಕಂಥದ್ದು ಆಪಂಡಿ ಅಂತ ಹೇಳ್ತಾರೆ. ಅವತ್ತು ತೆಲುಗು ನಮ್ಗೆ ಅಷ್ಟೊಂದು ಉಚ್ಚಾರಣೆ ಸ್ಪಷ್ಟವಾಗಿ ಬರೋದಿಲ್ಲ. ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಆಪಂಡಿ ಅಂತ ಹೇಳ್ತಾರೆ. ಆಗ ವೀರಿನ ಮುಖಂಡರು ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಬಹಿಷ್ಕಾರವನ್ನು ಹಾಕಿದಂಥ ಜಾಗ ಅಂತಲೂ ಹೇಳಿದ್ರಿ ನಿಮಗೆ. ಬಹಿಷ್ಕಾರ ಹಾಕಿರ್ತಕ್ಕಂಥ ವ್ಯಕ್ತಿ, ವೀರನ ಮುಖಂಡ ಬಹಿಷ್ಕಾರ ಹಾಕಿರ್ತಕ್ಕಂಥ ವ್ಯಕ್ತಿ, ಏನು ಬ್ರಹ್ಮಯ್ಯ ಎಲ್ಲದಕ್ಕೂ ಬಂದು ಅಡ್ಡ ಮಾಡ್ತಾನೆ ಇದ್ಯಾ, ಇವತ್ತು ಇಷ್ಟೊಂದು ಹಬ್ದೂರಿಂದ ನಾವು ಏರ್ಪಾಟ್ ಮಾಡಿದ್ದೀವಿ, ಈ ಗ್ರಾಮ ದೇವತೆಗೆ ನಾವು ಶಾಂತಿ ಮಾಡಬೇಕು, ಬಲಿ ಹೊಡಿಬೇಕು, ನೀನು ನೋಡಿದ್ರೆ ಬಲಿ ಕೊಡಬೇಡ ಆಪಂಡಿ ಅಂತ ಅಡ್ಡ ಬಂದಿದ್ಯಾ, ಏನಪ್ಪ ನೀನು ಸಮಾಚಾರ, ಪವಾಡಗಳು ಮಾಡ್ತಿದ್ಯಾ, ನೀನೇನೋ ಮಾಟ ಮಂತ್ರ ಮಾಡಕ್ಕೆ ಬಂದಿದ್ಯಾ, ನಮ್ಮೂರನ್ನ ಹಾಳು ಮಾಡಕ್ಕೆ ಬಂದಿದ್ಯಾ ಅಂತ ಕೇಳಿದಾಗ ಅವರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಏನೂ ಮಾತಾಡೋದೇ ಇಲ್ಲ. ಈ ಮೂಕ ಪ್ರಾಣಿಗಳನ್ನು ಯಾಕೆ ಬಲಿ ಕೊಡ್ತೀರಾ ದೇವಿಗೆ, ಬಲಿ ಕೊಡಬೇಡಿ ಅಂತ ಹೇಳ್ತಾರೆ. ಆಗ ಇದು ನಮ್ಮ ಪದ್ಧತಿಗಳು ಆಗಿಂದ ಬಂದಿರತಕ್ಕಂಥ ಪದ್ಧತಿಗಳು, ಇದನ್ನು ಬಲಿ ಹೊಡೆಯಂಗೆ ನೀನು ಯಾರು ಅದನ್ನೆಲ್ಲ ಕೇಳಕ್ಕೆ ಅಂತ ಅವ್ರ ಮೇಲೆ ಮಾತಿನ ಚಕಮಕಿಯನ್ನು ಬೆಳೆಸ್ತಾರೆ ಆ ಗ್ರಾಮಸ್ಥರು. ನಿಮಗೆ ಅರ್ಥ ಆಗ್ತದೆ, ಒಂದು ಹಳ್ಳಿಗಳ ಕಡೆ ಏನಾದರೂ ಒಂದು ಮಾಡಬೇಕಿದ್ರೆ ಎಷ್ಟು ಚಕಮಕಿ ನಡೀತದೆ, ಯಾರಾದರೂ ಅಡ್ಡ ಮಾಡಿದಾಗ ಅದು ಮಾತಿನ ಚಕಮಕಿಗಳು ಎಷ್ಟು ಗಲಾಟೆಗಳನ್ನು ಎದುರಿಸ್ತಕ್ಕಂಥದ್ದು ಎಲ್ಲ ನಡೀತಿರುತ್ತೆ. ಆಗ ಅವರು ಹೇಳ್ತಾರೆ, ವೀರಬ್ರಹ್ಮ ನಾವು ಏನೇ ಮಾಡಿ ಪ್ರಾಣಿ ಹಿಂಸೆ ಮಾಡಬೇಡಿ ಅಂತ ಹೇಳ್ತಿರ್ತಾರೆ. ಆಗ ಅವರು ಎಲ್ಲ ನಗೀತಾರೆ, ಇವನು ಯಾರೋ ನಾವು ತಲೆ ತಲೆಮಾರಿರ್ತಕ್ಕ ಮಾರ ಮಾಡ್ತಕ್ಕಂಥ ಪದ್ಧತಿಗಳನ್ನ ಇವಾಗ ನಿಲ್ಸಕ್ಕೆ ಬಂದವನು ಈ ಸ್ವಾಮಿ, ಯಾರೋ ಗಡ್ಡ ಬಿಟ್ಕೊಂಡು ಏನೇನೋ ಬಂದು ಹೇಳಕ್ಕೆ ಬಂದವನು ನಮಗೆ ಅಂತ ಅವ್ರನ್ನ ವೀರಬ್ರಹ್ಮೇಂದ್ರ ಸ್ವಾಮಿಗಳನ್ನ ವ್ಯಂಗ್ಯ ಮಾಡ್ತಾರೆ. ವ್ಯಂಗ್ಯ ಮಾಡಿದಾಗ ಆ ಗ್ರಾಮಸ್ಥ ಮುಖಂಡ ಅಂತಕ್ಕಂಥವ್ನು ಏನಿರ್ತಾನೋ ಅವನಿಗೆ ಚುಟ್ಟ ಸೇದ ಅಂತ ಅಭ್ಯಾಸ ಇರುತ್ತೆ. ಆ ಚುಟ್ಟ ಸೇದ ಅಂತ ಅಭ್ಯಾಸ, ಚುಟ್ಟ ಅಂದರೆ ತಮಗೆಲ್ರಿಗೂ ಗೊತ್ತಿರುತ್ತೆ, ಆ ಬಂಗಿ ಅಂತ ಹೇಳ್ತಾರೆ. ಕೆಲವರು ಹಿಂದಿನ ಕಾಲದಲ್ಲಿ ಬಂಗಿ ಹೊಡ್ಕೊಂಡು ಇರ್ತಾ ಇದ್ರು ಅಂತ ಹೇಳ್ತಿರ್ತಾರೆ. ಆಗ ಅವನು ಜೋಬಲ್ ಕೈ ಇಟ್ಕೊಂಡು ಬಂಗಿನ ಸೆ ತೆಗೆದ್ಬಿಟ್ಟು ಹಿಂಗೆ ನೋಡ್ತಾನೆ, ಜೋಬಲೆಲ್ಲ ಹುಡ್ಕಾಡಿ ನೋಡಿದಾಗ ಅವನಲ್ಲಿ ಬೆಂಕಿ ಪಟ್ಟಣ ಇರೋದಿಲ್ಲ, ಬೆಂಕಿ ಪಟ್ಟಣ ಇರೋದಿಲ್ಲ. ಆಗ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಕೇಳ್ತಾರೆ, ಏ ಹಗ್ಗಿವಯ್ಯ ಹಗ್ಗಬೆಟ್ಟಿವಯ್ಯ ಅಂತ ಕೇಳ್ತಾರೆ. ಕೇಳಿದಾಗ ಅವ್ರ ಜೋಬುಗಳಲ್ಲಿ ಯಾರ ಹತ್ರನೂ ಇರೋದಿಲ್ಲ ಬೆಂಕಿಪಟ್ಟಣ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆ ಚುಟ್ಟ ನೋಡ್ಬಿಟ್ಟು ಅವ್ರ ಮಖ ನೋಡ್ಬಿಟ್ಟು ಪೊಲೇರು ಅಂತ ಹೇಳ್ತಾರೆ. ಪೊಲೇರು ಅಗ್ಗಿ ತೀಸ್ಕೊಂಡ್ರಾಮ ಅಂತ ಹೇಳ್ತಾರೆ ತೆಲುಗಲ್ಲಿ, ಬೆಂಕಿ ತೊಗೊಂಬಮ್ಮ ಅಂತ ಹೇಳ್ತಾರೆ. ಆಗ ಸಾಕ್ಷಾತ್ ಕುಳಿತಿರ್ತಕ್ಕಂಥ ಪೋಲೇರಮ್ಮ ಎದ್ದು ನಿಂತ್ಕೊಂಡು ಆ ಬೆಂಕಿ ಕುಂಡವನ್ನು ಕುಂಡವನ್ನು ಕೈಲಿ ಇಟ್ಕೊಂಡು ಬರ್ತಾಳೆ, ಕೈಲಿ ಇಟ್ಕೊಂಡು ಬರ್ತಾಳೆ. ನೋಡಿ, ಮಹಾನುಭಾವರು ಅನ್ನೋದಕ್ಕೆ ಇದೊಂದು ಸಾಕ್ಷಿ ಸಾಕು ನಮಗೆ. ಜಗತ್ತಿಗೆ ಮಹಾನುಭಾವರು ಅಂತಕ್ಕಂಥದ್ದನ್ನು ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಆ ಗ್ರಾಮ ದೇವತೆನೇ ಎದ್ದು ಓಡ್ಬಂದ್ಲು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕರೀತಿದ್ದಾರೆ ಅಂತ ಹೇಳ್ಬಿಟ್ಟು ಅಗ್ನಿಕುಂಡವನ್ನು ತಗೊಂಡು ತಂದು ಅವನ ಬಾಯಿ ಹತ್ರ ಮೂತಿ ಹತ್ರ ಇಡ್ತಾಳೆ. ಆ ಗ್ರಾಮದ ಗ್ರಾಮದ ಯಾರು ಮುಖಂಡ ಅಂತ ಇರ್ತಾನೋ ಆ ಮುಂದಿನ ಕಾರ್ಯಕ್ರಮದಲ್ಲಿ ಅವರ ಹೆಸರುಗಳು, ಅವ್ರು ಏನೇನು ಮಾಡಿದ್ರು, ಬ್ರಹ್ಮನವ್ರಿಗೆ ಏನೇನು ತೊಂದರೆ ಕೊಟ್ಟರು ಅಂತ ಮುಂದಿನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ. ಇವತ್ತು ಅದನ್ನು ಮಾತಾಡ್ತಾ ಹೋದರೆ ಸಮಯ ಸಾಕಷ್ಟು ಆಗ್ತದೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಆ ಅಕ್ಕ ಅವರು ಬೆಂಕಿನ ತಂದು ಮೂತಿ ಹತ್ರ ಇಡ್ತಾಳೆ. ಅವರೆಲ್ಲ ವೀರ ಅವರು ಬ್ರಹ್ಮನವ್ರ ಮಖ ನೋಡ್ತಾರೆ, ಮತ್ತು ಆ ದೇವತೆ ಮಖ ನೋಡ್ತಾಳೆ, ಎಲ್ಲ ಗಪ್ಚಿಪ್ ಆಗ್ಬಿಡ್ತಾರೆ. ಅಲ್ಲಿರ್ತಕ್ಕಂಥ ಜನಗಳೆಲ್ಲ ಎದ್ದು ಬಿದ್ದು ಓಡೋಂಥ ಪರಿಸ್ಥಿತಿ ಬರುತ್ತೆ, ಚಲ್ಲಾಪಿಲ್ಲಿ ಆಗ್ಬಿಡ್ತಾರೆ. ಮತ್ತು ಎಲ್ರಿಗೂ ಕೈಕಾಲು ನಡ್ಕೊಂಡು ಎಲ್ಲ ಗಪ್ಚಿಪ್ ಆಗ್ಬಿಡ್ತಾರೆ. ಆ ಊರಿನ ಮುಖಂಡದ ಹತ್ರ ಬೆಂಕಿ ಇಟ್ಕೊಳ್ಳಿ ಅವರು ವೀರಬ್ರಹ್ಮೇಂದ್ರ ಸ್ವಾಮಿ ಮಖ ನೋಡ್ತಾರೆ, ಮತ್ತು ಈ ಗ್ರಾಮ ದೇವತೆಯನ್ನ ಮಖನೂ ನೋಡ್ತಾರೆ. ಆವಾಗ ಹೇಳ್ತಾರೆ, ಪೋಲೇರಮ್ಮ ಬೆಂಕಿ ಅಂತ ಕೊಡಮ್ಮ ಅವನಿಗೆ ಚುಟ್ಟಾಸಿ ಆದದಕ್ಕೆ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ತಾರೆ ನಕ್ಕೊಂಡು.
ಆಗ ಆ ಪೋಲೇರಮ್ಮ ಕಂಡುಬಿಟ್ಟು ನೋಡ್ತಾಳಂತೆ, ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಯಾರ್ಯಾರು ವ್ಯಂಗ್ಯ ಮಾಡಿದ್ರು ಎಲ್ಲ ಅವರು ಗುರ್ಸ್ಲಿಗೆ ಬೆಂಕಿ ಇಟ್ಟಿದ್ರು ಅಂತಲೂ ಕೂಡ ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳಿದ್ರಿ. ಆ ಬೆಂಕಿ ಇಟ್ಟವ್ರಿಗೆಲ್ಲ ಏನೇನು ಬ್ರಹ್ಮನವ್ರಿಗೆ ತೊಂದರೆ ಮಾಡಬೇಕು ಅಂತ ಹೋಗಿದ್ರು ಅದೆಲ್ಲ ಈ ರಿವರ್ಸ್ ಇವ್ರಿಗಾಗ್ಬಿಟ್ಟಿದೆ. ಗ್ರಾಮ ದೇವತೆ ಕಣ್ ಬಿದ್ರು ಕೂಡಲೇ ಮೈಯೆಲ್ಲ ಉರಿ ಅಂತ ಹೇಳ್ತಾರೆ. ಒಬ್ಬನಿಗೆ ಗಜ್ಜೆ ಎದ್ದು ಕೆರ್ಕೊಂತಿರ್ತಾನೆ, ಒಬ್ಬ ಪಲ್ಟಿ ಹೊಡಿತಿರ್ತಾನೆ, ಒಬ್ಬನು ತಿಕ್ಕಡಿತೆ ಬಿದ್ದು ಒದ್ದಾಡ್ತಾನೇ ಇರ್ತಾರೆ. ಆಗ ಅದನ್ನೆಲ್ಲ ನೋಡೋಕೆ ಸ ಭಯಪಟ್ಟು ಆ ಗ್ರಾಮದ ಮುಖಂಡರು ಹೇಳ್ತಾರೆ, ಬ್ರಹ್ಮಯ್ಯ ನಂದು ದಯವಿಟ್ಟು ಕ್ಷಮೆ ಇರಲಿ. ಆಗಲೂ ಕೂಡ ಅವನು ಅಹಂ ಇದ್ದೇ ಇರುತ್ತೆ, ಇನ್ನೂ ಹೇಳ್ತಾ ಇರ್ತೀರ ನಾವು ಅಮ್ಮ ಅಹಂ ಯಾವಾಗ ಕರಗ್ತು ಅಂತ. ಬ್ರಹ್ಮಯ್ಯ ತಪ್ಪಾಯ್ತಪ್ಪ, ಸ್ವಾಮಿ ಅನ್ನೋ ಮಾತು ಬಂದಿಲ್ಲ, ಆಯಿತು ಬ್ರಹ್ಮಯ್ಯ ತಪ್ಪಾಯಿತು, ಅವ್ರನ್ನ ಸರಿ ಮಾಡು, ನೀನು ಕರೆದ ಕೂಡಲೇ ಗ್ರಾಮ ದೇವತೆನೇ ಬಂದ್ಬಿಟ್ಲು, ನೀನು ಯಾರೂ ಅಲ್ಲ, ಮಹಾನ್ ಭಾವನೆ ನೀನು, ನಿಜವಾಗ್ಲೂ ದೇವರೇ ನೀನು ಅಂತ ಹೇಳ್ಬಿಟ್ಟು ಅವನನ್ನ ಕ್ಷಮೆ ಕೇಳಿ ಆ ಪ್ರಾಣಿಗಳನ್ನು ಬಲಿ ಕೊಡೋದನ್ನು ನಿಲ್ಲಿಸ್ತಾರೆ ಆ ಗ್ರಾಮ ದೇವತೆಗಳು. ಮತ್ತು ಗ್ರಾಮ ದೇವತೆಗೂ ಈಗಲೂ ಕೂಡ ಆ ಪದ್ಧತಿಗಳನ್ನ ನಡ್ಕೊಂಡೇ ಬರ್ತಿದೆ. ಆ ಮೂಢನಂಬಿಕೆಗಳು ಅಂತಕ್ಕಂಥದ್ದು ಏನಿದೆಯೋ ಹೊಡಿಲೇಬೇಕು ಅಂತಕ್ಕಂಥದ್ದು ಇವಾಗಲೂ ಹೊಡಿತಾ ಬರ್ತಾ ಇದೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಬಲಿ ಕೊಡೋದನ್ನು ನಿಲ್ಲಿಸಿದ್ರು, ಈಗ ಮುಂದುವರಿಸ್ತಾ ಬರ್ತಿದ್ದಾರೆ. ಅದು ಕಾರಣ ಆ ಗ್ರಾಮಸ್ಥರಿಗೆ ಗೊತ್ತಿರುತ್ತೆ. ಆ ರೀತಿ ಪವಾಡಗಳನ್ನು ಮಾಡಿರ್ತಕ್ಕಂಥ ಒಂದು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆಗ ಹೇಳ್ತಾರೆ, ಪೋಲೇರಮ್ಮ ಮಖ ನೋಡ್ತಾಳೆ, ನನ್ನಿಂದ ಇನ್ನೇನಾದ್ರು ಕೆಲಸ ಆಗ್ಬೇಕಾ ನಿನಗೆ ಅಂತ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮುಗುಳು ನಗೆಯಿಂದ ಏನು ಬೇಡ ಹೋಗಮ್ಮ ಅಂತ ಹೇಳಿದಾಗ ಆ ಬೇವಿನ ಮರ ಒಂದಿರುತ್ತೆ, ಆ ಬೇವಿನ ಮರ ತಪ್ಪಲಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಯಾವ್ಯಾವ ರೀತಿ ಏನೇನಾಯಿತು, ಪೋಲೇರಮ್ಮ ದರ್ಶನ ಮುಗಿದ ನಂತರ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಪವಾಡವನ್ನು ಏನೇನು ಮಾಡ್ತಿದ್ರು ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀರಿ. ಇಷ್ಟನ್ನು ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.